ಆಗಿದ್ರು ಅಂಥವ್ರ ಮಗ ಅವರು ಸ ತುಂಬ ಸಾಧಾರಣ ಮನುಷ್ಯ, ಭೋವಿ ಜನಾಂಗ ಸೇರಿರ್ತಕ್ಕಂಥ ವ್ಯಕ್ತಿ, ತುಂಬ ಸಾಧಾರಣ ಮನುಷ್ಯ, ಚೆನ್ನಾಗಿದ್ದಾರೆ. ಅದೇ ರೀತಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಇಲ್ಲಿ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿ, ಅವರು ಅಭ್ಯರ್ಥಿ ಆಗಿರೋದ್ರಿಂದ ಇಲ್ಲೂ ಒಳ್ಳೆ ಕ್ಯಾಂಡಿಡೇಟ್ ನಮ್ಗೆ ಸಿಕ್ಕಿರೋದ್ರಿಂದ ಯಾವುದೇ ರೀತಿಯಲ್ಲಿ ನಮ್ಮ ಎರಡು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಒಳ್ಳೆ ಅಭ್ಯರ್ಥಿಗಳು ಸಿಕ್ಕಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದು ವ್ಯತ್ಯಾಸವಾಗದೆ ಇರ್ತದೆ. ಇದಕ್ಕೆ ನನಗೆ ಆಶೀರ್ವಾದ ಮಾಡ್ತಾ ಇರೋರು ನಮ್ಮ ಜೆ ಕೆ ರೆಡ್ಡಿ ಅವ್ರಿಗೆ ಸಾಯ ನಿನ್ನೆ ಹೋಗಿ ಜೆ ಕೆ ರೆಡ್ಡಿ ಅವ್ರ ಹತ್ರ ಆಶೀರ್ವಾದ ತಗೊಂಡೆ. ಆಗ ಅವ್ರ ಹತ್ರ ಅವರ ಮನೆ ಹತ್ರ ಯಾವ ರೀತಿ ಮಾಡಿದ್ದಾರೆ ಅದನ್ನಂದರೆ ಮೂರು ಕಟೌಟ್ಸ್ ಹಾಕಿದ್ದಾರೆ. ಸನ್ವಯ ಸಮಿತಿ ಯಾವ ರೀತಿ ಮಾಡಿದ್ದಾರೆ ಅಂದರೆ ಅದು ಈ ನಾನು ನಿಜವಾಗ್ಲೂ ನೋಡಿದ್ದು ಇದೇ ಫಸ್ಟ್ ಟೈಮ್. ಅದೇ ರೀತಿ ನಾವು ನಮ್ಮ ತಾಲೂಕಲ್ಲಿ ನಮ್ಮ ಕೆ ಆರ್ ರೆಡ್ಡಿ ಇರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷ ಮುನ್ರಾಜ್ ಇರ್ಬೋದು, ನಾರಾಯಣಪ್ಪ ಇರ್ಬೋದು, ಮಠಮಪ್ಪ ಇರ್ಬೋದು, ಕಿಸಾನ್ ಕೃಷ್ಣಪ್ಪ ಇರ್ಬೋದು, ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ನಾಗರಾಜ್ ಎಲ್ಲರೂ ಒಟ್ಟಾಗಿ ಸೇರಿ ಏನು ಮಾಡಿದ್ದೀವಿ ಅಂದರೆ ಇದರಲ್ಲಿ ಏರುಪೇರು ಇರಬಾರ್ದು, ಎಲ್ಲರೂ ಒಂದೇ ಲೀಡ್ರು ಅಂತ ತಿಳ್ಕೊಂಡು ಒಂದೇ ಭಾವನೆಯಿಂದ ನಾವು ಕೆಲಸ ಮಾಡಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅದಕ್ಕೆ ಜ ಆಸ್ಪದ ಕೊಡದೆ ಎಲ್ಲರೂ ಕೈ ಜೋಡಿಸಿದಾಗ ನಾವೇನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ಪತ್ರಿಕೆಯ ಮೂಲಕ ನಮ್ಮ ಮುಖಂಡರಿಗೂ ಮತ್ತು ಇಡೀ ನಮ್ಮ ಕ್ಷೇತ್ರದಲ್ಲಿ ಜನಗಳು ಯಾವ ರೀತಿ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರಿದ್ದಾರೆ, ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆಯುವವರೆಗೂ ನಾವು ರಾತ್ರಿ ಆಗಲೂ ಈ ಕೆಲಸ ಮಾಡಬೇಕಾಗ್ತದೆ. ಎಚ್ ಡಿ ಕೋ ಎಚ್ ಡಿ ದೇವೇಗೌಡರು ಮತ್ತು ನಮ್ಮ ಕುಮಾರಣ್ಣವರಿಗೆ ಒಂದೇ ಒಳ್ಳೆಯ ಹೆಸರು ತರಬೇಕಂದ್ರೆ ನಾವು ಹೆಚ್ಚಿನ ಮತಗಳು ಕೊಟ್ಟರೆ ಆವಾಗ ಇಲ್ಲಿ ಯಾರು ಕ್ಯಾಂಡಿಡೇಟ್ ಜೆ ಸುಧಾಕರ್ ಇರ್ಬೋದು, ಅಲ್ಲಿ ಮಲ್ಲೇಶ್ ಬಾಬು ಇರ್ಬೋದು, ಒಳ್ಳೆಯ ಜೆ ಡಿ ಎಸ್ನವ್ರು ಒಳ್ಳೆಯ ರಾತ್ರಿಗಳು ದುಡಿದಿದ್ದಾರೆ ಅಂತ ಒಂದು ಹೆಸರು ಬರಬೇಕಾದ್ರೆ ಇಪ್ಪತ್ತಾರನೇ ತಾರೀಕುವರೆಗೂ ನಾವು ಏನು ಇವತ್ತು ಏನು ಇದನ್ನೆಲ್ಲ ಮಾಡ್ತಾ ಇದೀವಿ, ಇದನ್ನು ರಾತ್ರಿ ಆಗಲೂ ದುಡಿದು ನಾವು ತೋರಿಸಿದ್ರೆ ನಮಗೆ ಅದು ಪರಿಣಾಮ ಸಿಗ್ತದೆ. ಆದ್ದರಿಂದ ಇದಕ್ಕೆ ಇನ್ನು ಮುಂದೆ ಎಲ್ಲ ನಮ್ಮ ಲೀಡರ್ಗಳು ಏನಿದ್ದಾರೆ ಅವರೆಲ್ಲ ಒಳ್ಳೆಯ ಸಹಕಾರ ಕೊಡಬೇಕು ಅಂತ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರನ್ನ ಕೇಳ್ಕೊತಾ ಇದ್ದೀನಿ. ನಾವು ಎಲ್ಲ ಜ ಎಲ್ಲ ನಮ್ಮದು ಮೂರು ತಾಲೂಕು ಬರುತ್ತೆ ಮತ್ತು ಅವೆರಡು ಐದು ತಾಲೂಕಿಗೆ ನಾನು ಹೋಗಿ ನಮ್ಮ ಕೈಯಲ್ಲಾದಷ್ಟು ಸೇವೆ ಮಾಡಿ ಅವ ಅವ್ರನ್ನ ವಿಚಾರಣೆ ಮಾಡ್ಕೊಂಡು ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಂಡು ರಾತ್ರಿ ಆಗಲು ಅದರಲ್ಲೂ ವಿಶೇಷವಾಗಿ ನಮ್ಮ ತಾಲೂಕಿನ ಲೀಡರ್ಗಳು ಏನಿದ್ದಾರೆ ಅವರೆಲ್ಲ ಒಳ್ಳೆ ಸಹಕಾರ ಕೊಟ್ಕೊಂಡು ನಾವೆಲ್ಲ ಮಾಡೋದಕ್ಕೆ ಆಲ್ರೆಡಿ ಉದಾಹರಣೆ ಸಿಕ್ಕಿದೆ. ಇವು ಮಾಡಿರೋ ಸಮಿತಿ ನಮ್ಮ ಕಮಿಟಿಗಳು ನೋಡಿದ್ರೇ ಒಳ್ಳೆ ಇದರಲ್ಲಿ ಯಾರು ಏರುಪೇರು ಪ್ರಶ್ನೆನೇ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರು ನಿಜವಾಗ್ಲೂ ಇದು ನೋಡಿದ್ರೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಅದೇ ರೀತಿ ನಮ್ಮ ಜೆ ಕೆ ರೆಡ್ಡಿಯವರು, ನಮ್ಮ M L A Sidlaghatta M L A Ravi ಅವರು, ಅವ್ರು ಯಾವ ರೀತಿ ಅಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ ಅಂದರೆ ಆ ಥರ ಎಮ್ ಎಲ್ ಎಗಳು ಬೇಕಾಗ್ತದೆ. ರವಿಯವರು ಒಂದು ಒಂದು ನಿಮಿಷ ಒಂದು ತಗರಲ್ಲ, ರಾತ್ರಿ ಹನ್ನೆರಡು ಗಂಟೆವರೆಗೆ ನಮ್ಗೆ ಸಿಕ್ಕಲೇ ಇಲ್ಲ. ನಿನ್ನೆ ಹೋಗಿದ್ದು ಎಲ್ಲಿ ಎಲ್ಲಂದರೆ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಎಲ್ಲ ಅಷ್ಟು ವರ್ಕೌಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಎರಡೂ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಒಳ್ಳೆ ಅವಕಾಶಗಳಿದೆ. ನಮ್ಮದ್ರಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರ ಎಲ್ಲ ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ ಎಲ್ಲರೂ ನನಗೆ ಸಹಕಾರ ಕೊಡಬೇಕು, ಒಂದು ಸ್ವಲ್ಪ ಏರುಪೇರಾದನ್ನು ತಿದ್ಕೊಳಕ್ಕೆ ತಾವು ಅವಕಾಶ ಕೊಡಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ತಮ್ಗೆ ತಿಳಿಸ್ತಾ ಇದ್ದೀನಿ. ವಿಶೇಷವಾಗಿ ಲೋಕಸಭೆ ಚುನಾವಣೆ ಯಾವ ರೀತಿ ನಾವು ಮತ ಹಾಕ್ಸ್ತೀವಿ ಅನ್ನೋದ್ರ ಮೇಲೆ ನಿಂತಿರ್ತದೆ. ಅದನ್ನು ನಾವು ಎಲ್ಲ ಮುಖಂಡರುಗಳು ಎಲ್ಲದರ ಗಮನದಲ್ಲಿ ಇಟ್ಕೊಂಡು ದುಡಿಬೇಕು ಅಂತ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ನಾವು ವಿನಂತಿ ಮಾಡ್ತೀವಿ.
ಕೈ ಅನ್ಬೇಡಪ್ಪ.
ಇದ್ದಾರೆ ನಮ್ಮ ಪಕ್ಷದಲ್ಲಿ ಈಗ ಅವರೆಲ್ಲರ ಸಹಕಾರದಿಂದ ಇವತ್ತು ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಪ್ರಧಾನಮಂತ್ರಿ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡ ಅಪ್ಪಾಜಿಯವರು ಹಾಗೂ ಅದೇ ರೀತಿ ನಾಡು ಕಂಡಂಥ ಜನಪ್ರಿಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ಇವತ್ತು ನಮ್ಮೆಲ್ಲರ ಒಂದು ಅಪೇಕ್ಷೆಯನ್ನು ಆಲಿಸಿ ಇವತ್ತು ನಮ್ಮ ಬಿ ಎನ್ ಬಾಲ್ಕುಂಟಳ್ಳಿ ಮುನಿಯಪ್ಪಣ್ಣವ್ರನ್ನ ಇವತ್ತು ನೂತನವಾಗಿ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾವು ಸನ್ಮಾನ್ಯ ಕುಮಾರಣ್ಣವ್ರಿಗೂ ಮತ್ತೆ ದೇವೇಗೌಡ ಅಪ್ಪಾಜಿಯವ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಬಾಲ್ಕುಂಟಳ್ಳಿ ಮುನಿಯಪ್ಪಣ್ಣವ್ರು ಏನು ನೂತನವಾಗಿ ಇದ್ದಾರೆ, ಅವರು ಕ್ರಿಯಾಶೀಲರಿದ್ದಾರೆ. ಈಗಾಗಲೇ ನೀವು ನೋಡಿದಿರಿ ಅವ್ರು ಯಾವ ಯಾವ ರೀತಿ ಆಕ್ಟಿವ್ ಆಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ನಾವು ಹಿಂದೆನೂ ಕೂಡ ನೋಡಿದ್ವಿ. ಯಾಕಂದ್ರೆ ಅವ್ರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಅವರು. ಹಾಗಾಗಿ ಅವ್ರ ಮೇಲೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ನಮ್ಮ ಜೆ ಡಿ ಎಸ್ ಪಕ್ಷದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರನ್ನ, ನಾಯಕರನ್ನ, ಎಲ್ಲರನ್ನೂ, ಎಲ್ಲ ಸಮುದಾಯಗಳನ್ನ ವಿಶ್ವಾಸಕ್ಕೆ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಸಂಪೂರ್ಣವಾದಂಥ ವಿಶ್ವಾಸ ನಮಗಿದೆ. ಹೀಗಾಗಿ ಈಗಾಗಲೇ ನಮ್ಮ ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಏನಿದ್ದಾರೆ, ಈಗಾಗಲೇ ನಮಗೆ ವರಿಷ್ಠರು ಆದೇಶ ನೀಡಿದ್ದಾರೆ, ನೀವು ಕಾಯವಾಚ ಮನಸ ಏನು ಎಲೆಕ್ಷನ್ ಇದೆ, ಆ ಎಲೆಕ್ಷನ್ಗೆ ನೀವೆಲ್ಲರೂ ಕೂಡ ಒಗ್ಗೂಡಿ ಹಳ್ಳಿಗಳಿಗೆ ಹೋಗಿ ಎಲ್ಲಾ ರೀತಿಯಾದಂಥ ಚುನಾವಣಾ ತಯಾರಿಯನ್ನು ಮಾಡಿಕೊಂಡು ನೀವು ಶತಾಯಗತಾಯ ಈ ಸಾರಿ ನಾವು ಒಂದು ಮೈತ್ರಿ ಅಭ್ಯರ್ಥಿಗೆ ಸಹ ಎಲ್ಲಾ ರೀತಿಯಲ್ಲೂ ಕೂಡ ಸಹಾಯ ಮಾಡಿ ಮತವನ್ನು ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ನಮಗೆ ಆದೇಶ ನೀಡಿದ್ದಾರೆ. ಆ ಆದೇಶದಂತೆ ನಾವು ಬಾಲ್ಕುಂಟಳ್ಳಿ ಮುನಿಯಪ್ಪಣ್ಣವರ ಮಾರ್ಗದರ್ಶನದಲ್ಲಿ, ಅವ್ರ ನೇತೃತ್ವದಲ್ಲಿ ನಾವು ಎಲ್ಲಾ ರೀತಿಯಲ್ಲೂ ಕೂಡ ಚುನಾವಣೆ ಎದುರಿಸೋದಕ್ಕೆ ತಯಾರಿದ್ದೀವಿ. ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರನ್ನ ಈ ಬಾರಿ ನಾವು ಲೋಕಸಭೆಗೆ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಸಾಕಷ್ಟು ಮತಗಳಿದೆ, ಈಗಾಗಲೇ ನಿಮಗೆ ಗೊತ್ತು. ಇಲ್ಲೂ ಕೂಡ ನಲವತ್ತು ಸಾವಿರ ರಿಸರ್ವ್ ವೋಟ್ ಇದೆ. ಅದೇ ರೀತಿ ಲೋಕಸಭಾ ಕ್ಷೇತ್ರದ ಎಲ್ಲ ಕಡೆನೂ ಇದೆ ರಿಸರ್ವ್ ವೋಟ್ಸ್. ಆ ರಿಸರ್ವ್ ವೋಟ್ಸ್ ಏನಿದೆ, ಆ ಏನು ನಮ್ಮ ಪಕ್ಷದ್ದು, ಅದನ್ನ ಸಂಪೂರ್ಣವಾದ ರೀತಿಯಂತಲ್ಲಿ ಯಾವುದೇ
ಉದ್ದೇಶ ಮುನಿಯಪ್ಪಣ್ಣವ್ರನ್ನ ಇಂಟ್ರಡ್ಯೂಸ್ ಮಾಡಿಕೊಡೋದು ಜೊತೆಗೆ ನಾವು ಈ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಮತ್ತು ಪಕ್ಷ ಸಂಘಟನೆಗೆ ಮತ್ತು ಸುಧಾಕರ್, ಡಾಕ್ಟರ್ ಸುಧಾಕರ್ ನಮ್ಮ ಅಭ್ಯರ್ಥಿ ಏನಿದ್ದಾರೆ, ಮೈತ್ರಿ ಅಭ್ಯರ್ಥಿ, ಅವರಿಗೆ ಎಲ್ಲ ನಮ್ಮ ಜೆ ಡಿ ಎಸ್ಸಿನ ಮುಖಂಡರು, ತಂದೆ ತಾಯಿಗಳು ಎಲ್ಲ ಮುಗ ಒಟ್ಟಾಗಿ ಸೇರಿ ಬಿ ಜೆ ಪಿಯವ್ರನ್ನೂ ಜೊತೆಯಲ್ಲಿ ಹಾಕ್ಕೊಂಡು ನಾವು ಅವ್ರ ಜೊತೆಗೆ ಸೇರಿ ಎಲ್ಲರೂ ಸುಧಾಕರ್ ಅವರಿಗೆ ಒಳ್ಳೆ ಮತಗಳನ್ನು ಕೊಟ್ಟು.
ಜಿಲ್ಲೆಯಲ್ಲಿ ಏನು ನಮ್ಮ ಹಿಂದಿನ ಅಧ್ಯಕ್ಷರಾಗಿದ್ದರು, ಅವರು ರಾಜೀನಾಮೆ ಕೊಡದೆ ನಮ್ಮ ಪಕ್ಷವನ್ನು ತೊರೆದು ಹೋಗಿದ್ದರು. ಅದಕ್ಕೋಸ್ಕರ ಈಗ ಬಹಳ ಬೇಗ ಅದು ತಿಳ್ಕೊಂಡವರು ಈಗ ನಮ್ಮ ಜಿಲ್ಲಾ ಅ- ಅಧ್ಯಕ್ಷ ನಮ್ಮ ಬಿ ಎನ್ ಮುನಿಯಪ್ಪನವರನ್ನು ಮಾಡಿದ್ದಾರೆ. ಅದರ ಬಗ್ಗೆ ನಾವೆಲ್ಲ ಪತ್ರಿಕೆಯಲ್ಲಿ ತಿಳಿಸುತ್ತಾ, ಮತ್ತೆ ಈಗ ಅವರು ನಾವು ಕರೆದಿರೋ ಉದ್ದೇಶ ಏನು ಅಂತಂದರೆ, ಈಗ ನಮ್ಮ ಪಕ್ಷ ಮುಖ್ಯವಾಗಿ ಈಗ ನಾವು ಬಿ ಜೆ ಪಿ ಜೊತೆ ಒಂದು ಬಿ ಜೆ ಪಿ ಜೊತೆ ಒಂದು ಅಲಯನ್ಸ್ ಮಾಡ್ಕೊಂಡಿದ್ವಿ. ಅದರಿಂದ ನಮ್ಮ ಏನು ನಮ್ಮ ಅಲಯನ್ಸ್ ಅಭ್ಯರ್ಥಿಯಾದಂಥ ಡಾಕ್ಟರ್ ಸುಧಾಕರ್ ಅವರಿಗೆ ಮತ್ತು ನಮ್ಮ ಜಿಲ್ಲೆ ಮತ್ತು ಕೋಲಾರ ನಮ್ಮ ಜಿಲ್ಲೆ ಮತ್ತು ಚಿಂತಾಮಣಿನೂ ಸೇರುತ್ತೆ, ಅಲ್ಲಿ ಮಲ್ಲೇಶ್ ಬಾಬು ಅಂತ ನಮ್ಮ ಜೆ ಡಿ ಎಸ್ ಅಭ್ಯರ್ಥಿ ಕೊಟ್ಟಿದ್ದಾರೆ. ಅವರಿಬ್ಬರಿಗೆ ಮತ ಕೊಡಬೇಕು. ನಮ್ಮ ಕಾರ್ಯ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಸ್ವಂತ ನಾವೇ ಅಭ್ಯರ್ಥಿ ಅಂತೇಳಿ ಇವತ್ತು ನಿಂತು ಪ್ರತಿಯೊಂದು ಬೂತಿನಲ್ಲೂ ಹೆಚ್ಚಿನ ಮತ ಕೊಡಿಸ್ಬೇಕು ಅಂತ ಒಂದು ನಮ್ಮ ಜಿಲ್ಲೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಆದೇಶ ಮಾಡ್ತಾರೆ. ಆ ಆದೇಶವನ್ನು ಇಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ತಿಳಿಸ್ಬೇಕು ಅಂತ ಈ ದಿನ
ಒಂದು
ಈ ಕಡೆ ನೋಡಿ ಸರ್.
ಸರ್, ಕೇಳ್ತಾ ಇದ್ದೀನಿ, ಬಂದರೆ ಬರ್ತೀನಿ.